ಎಲ್ಲ ರೆವಿನ್ಯೂ ಡಿವಿಜನ್ಗಳಲ್ಲಿ ಕ್ಯಾಬಿನೆಟ್ ಮಾಡ ಮೀಟಿಂಗನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಗುಲ್ಬರ್ಗ ಡಿವಿಜನ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ಮೈಸೂರು ಡಿವಿಜನ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ಇವತ್ತು ಬೆಂಗಳೂರು ಡಿವಿಜನ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀವಿ ಇನ್ನು ಸ್ವಲ್ಪ ದಿನ ಆದಮೇಲೆ ಗುಲ್ಬರ್ಗ ಐ ಮೀನ್ ಬೆಳಗಾವಿ ಡಿವಿಜನ್ನಲ್ಲೂ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ಬಿಜಾಪುರದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಸಲಹೆ ಬಂದಿದೆ ಅಲ್ಲಿ ಮಾಡ್ತೀವಿ ಬಿಜಾಪುರದಲ್ಲಿ ನಂದಿ ಬೆಟ್ಟದಲ್ಲಿ ಇವತ್ತು ಬೆಂಗಳೂರು ಡಿವಿಷನ್ನು ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ಲ ಡಿವಿಜನ್ ರೆವಿನ್ಯೂ ಡಿವಿಷನ್ ಈ ಭಾಗದ ಜನತಾ ನಿರೀಕ್ಷೆ ನೋಡಪ್ಪ ಕ್ಯಾಬಿನೆಟ್ನಲ್ಲಿ ನಾವು ಏನು ಹೇಳಿದ್ದೀವಿ ಎಲ್ಲ ಬಜೆಟ್ನಲ್ಲಿ ಏನು ಹೇಳಿದ್ದೀವಿ ಆ ಬಜೆಟ್ನ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತೀವಿ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಮಾಡಿಕೊಡ್ತೀವಿ ಶಕ್ತಿ ಪ್ರದರ್ಶನ ಪ್ರದರ್ಶನ ಒಗ್ಗಟ್ಟಿನ ಬಿಜೆಪಿಯವರು ಯಾರೂ ನಂಬಲ್ಲ ನೀನೇ ನಂಬಲ್ಲ ಬಿಜೆಪಿಯವರು ನಂಬೋದೇ ಇಲ್ಲ ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬಿಕೊಳ್ಳೋದು ಅವರು ಸತ್ತಿ ಆವತ್ತು ನಂಬಲ್ಲ ನೀನು ನಂಬಲ್ಲ ಅದರಿಂದ ಸಿ ಬಿಜೆಪಿಯವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಸೀಮರು ಬರೀ ಸುಳ್ಳೇ ಹೇಳೋದು ಅವರು ಸತ್ತಿ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮಗೆ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ ಐದು ವರ್ಷ ನಾವೇ ಸರ್ಕಾರದಲ್ಲಿ ಇರ್ತೀವಿ ಕಲ್ಲು ಬಂಡೆ ಥರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅವರು ಅಗಲು ಕನಸು ಕಾಣ್ತಾ ಇದ್ದಾರೆ ಪಾಪ ಬಿ ಜೆ ಪಿಯವರು ಹಗಲು ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ ಏನಾದ್ರು ಮಾಡಿದ್ರ ಇಂಥದ್ದು ಮಾಡಿದ್ದೀವಿ ಅಂತ ಹೇಳಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟು ಹೋಗಿ ಅಂತ ಏನು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದಾರೆ ಅವರು ನೀರಾವರಿ ಇರಿಗೇಷನ್ನು ಆಮೇಲೆ ರೂರಲ್ ಡೆವಲಪ್ಮೆಂಟು ಪಿ ಡಿ ಆಮೇಲೆ ವಿದ್ ಎಜುಕೇಷನ್ನು ಆಮೇಲೆ ಹೆಲ್ತು ಯಾವ ಎಲ್ಲಿ ಬಿಟ್ಟು ಇದ್ದಾರೆ ಅವರು ಹಾಂ ಯಾವ್ದು ಬಿಟ್ಟಿದ್ದಾರೆ ಹೇಳಿ ನೋಡೋಣ ಅಧಿಕಾರ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ದರು ಅವರು ಕುಮಾರಸ್ವಾಮಿ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳಿದ್ರು ಏನು ಮಾಡಿದ್ದಾರೆ ಅವರು ಏನೂ ಮಾಡಿಲ್ಲ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ಪಾರಿಗಳತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನೀವು ನೋಡಿದ್ರೆ ನಮ್ಮ ಎರಡನೇ ವರ್ಷದ ಸಾಧನ ಸಮಾವೇಶ ನೋಡಿದ್ರಾ ಹೊಸಪೇಟೆಯಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಮಳೆ ಮಳೆ ಇದ್ರೂ ಬಂದಿದ್ರು ಕೂಡ ಇದ್ರು ಆಮೇಲೆ ಒಳಗಡೆ ಬರಕ್ ಬಹಳ ಜನ ಸುಮ್ನೆ ಸುಮ್ಮನೆ ಬರ್ತಾರ ಒಂದು ಲಕ್ಷ ಸೌಲತ್ರಿ ನೋಡಪ್ಪ ಒಂದು ವೇಳೆ ನಿಮ್ಗೆ ತರ ಇದ್ರೆ ಆನ್ಲೈನ್ ಮೇಲೆ ಮಾಡಿ ಆನ್ಲೈನ್ ಮಾಡಕ್ ಏನಾದ್ರು ತೊಂದರೆ ಇದೆಯಾ ತೊಂದರೆ ಇದೆಯೇನ್ರಿ ಕೇಳಪ್ಪಾ ಏನಾದ್ರೂ ತೊಂದರೆ ಇದೆಯಾ ಆನ್ಲೈನ್ ಕಳಿಸ್ಕೊಡ್ಲಿಕ್ಕೆ ಏನು ತೊಂದರೆ ಹಾಂ ಹೇಳೋದು ನಿಮಗೆ ಆನ್ಲೈನಲ್ಲಿ ಅಕ್ಷೆಪ್ಟ್ ಮಾಡ್ತೀವಿ ಮನೆ ಮನೆಗೆ ಹೋದ್ರೆ ಅಕ್ಷೆಪ್ಟ್ ಮಾಡ್ತೀವಿ ಮೀಟಿಂಗ್ಗಳಲ್ಲಿ ಅಕ್ಷೆಪ್ಟ್ ಮಾಡ್ತೀವಿ ಯಾವುದಾದ್ರು ಈ ದಾರಿಗಳಲ್ಲಿ ಯಾವುದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ಮ ಜಾತಿ ಹೇಳ್ಕೋಬೇಕು ಅದು ಪರಿಶಿಷ್ಟ ಜಾತಿ ಮಾತ್ರ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರು ಮಾತ್ರ ಸರ್ವೆ ಮಾಡ್ತಾರೆ ಅದನ್ನ ಪರಿಶಿಷ್ಟ ಜಾತಿ ಸಾರಿ ಪರಿಶಿಷ್ಟ ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾ ಇದ್ದಾರೆ ಬಟ್ ಅಧಿಕಾರಿಗಳು ಮಾಡಿದ್ದೀವಿ ಅಂತ ರುಜು ಹಾಕ್ಬಿಟ್ಟು ಹೋಗ್ತಿದ್ದಾರೆ ಎಲ್ರಿಗೂ ಆನ್ಲೈನ್ ಅಲ್ಲಿ ಮಾಡಕ್ ಬರಬೇಕಲ್ಲ ಆ ವರ್ಗದ ಜನಕ್ಕೆ ಅಂತ ನೋಡಪ್ಪ ಇಲ್ಲಿಗೆ ಮನೆ ಮನೆಗೆ ಬಂದಿರ್ತಾರೆ ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಇಲ್ಲದೆ ಹೋದ್ರೆ ಹೇಳದೆ ಹೋದ್ರೆ ಜಾತಿ ಹೇಳದೆ ಹೋದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಅದಕ್ಕೆ ನಾವೇನ್ ಮಾಡಿದೀವಿ ಕೆಲವರಿಗೆ ಸೋಷಿಯಲ್ ಸ್ಟಿಗ್ಮಾ ಇರಬೇಕು ಬೆಂಗಳೂರು ನಗರದಲ್ಲಿ ಸೋಶಿಯಲ್ ಸ್ಟಿಗ್ಮಾ ಇರಬೇಕು ಅದಕ್ಕೋಸ್ಕರವಾಗಿ ಆನ್ಲೈನ್ ಮೂಲಕ ಮಾಡಿಬಿಡಿ ನಿಮ್ಗೆ ಯಾರಿಗೂ ಗೊತ್ತಾಗಲ್ವಲ್ಲ ಯಾರು ಕೇಳೋದಿಲ್ವಲ್ಲ ಆನ್ಲೈನ್ ಮೂಲಕ ಮಾಡಿ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಮಿನಿಸ್ಟರ್ ಆಗೋ ಕರ ಇದೆ ಹೈಕಮಾಂಡ್ ಅಲ್ಟಿಮೇಟ್ ಅಂತಿಮವಾಗಿ ತೀರ್ಮಾನ ಮಾಡೋದು ಗೊತ್ತಾಯ್ತಾ ಈಗ ನೂರ ನಲ್ವತ್ತೆರಡು ಜನ ಇದಾರೆ ನಮ್ಮ ಪಾರ್ಟಿನಲ್ಲಿ ಮೂವತ್ನಾಲ್ಕು ಜನ ಮಾತ್ರ ಮಾಡೋದು ಎಲ್ಲರೂ ಮಾಡಕ್ಕಾಗತ್ತ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಮಾಡಬೇಕು ಮಂತ್ರಿಗಳನ್ನು ಜನ ಮಾತ್ರ ಮಾಡೋದು ನೂರ ನಲ್ವತ್ತೆರಡು ಜನ ಮಾಡೋಕ್ಕಾಗಲ್ಲ ಯಾರು ಹೌದು ನಾನೇ ಅನುಮಾನೆ ನಿನ್ಗೆ ಯಾಕೆ ಅನುಮಾನ ಬಂದಿದೆ ಯಾರು ಅವರು ನಮ್ಮ ಹೈಕಮಾಂಡಾ ನಮ್ಮ ಕಮಾಂಡ್ ಏನ್ರಿ ಅವರು ಹಾ ಅಶೋಕ ಇಸೆ ಬಿಜೆಪಿ ಮ್ಯಾನ್ ವಿಜೇಂದ್ರ ಇಸೆ ಬಿಜೆಪಿ ಮ್ಯಾನ್ ಅಲ್ವಾ ನಾರಾಯಣಸ್ವಾಮಿ ಇಸೆ ಬಿಜೆಪಿ ಮ್ಯಾನ್ ಅವರು ಹೇಳಿದ್ರೆ ನೀವು ಬರ್ದ್ಬಿಡ್ರಾ ವೆರಿಫೈ ಮಾಡಬೇಕು ಬೇಡ ಅದಕ್ಕೆ ನಾನು ಹೇಳೋದು ಬರಿಯ್ಯ ಇಡೀ ಜಾತಿ ಸಮೀಕ್ಷೆ ಆಯ್ತಲ್ಲ ಸರ್ ಜಾತಿ ಸಮೀಕ್ಷೆ ಸರಿಯಾಗಿ ಆಗಲಿಲ್ಲ ಇಲ್ಲಿ ರಾಜ್ಯದ ಜನರಿಗೆ ಒಳ್ಳೆ ಮಳೆಯಾಗ್ಲಿ ಬೆಳೆಯಾಗ್ಲಿ ಸಮೃದ್ಧಿಯಾಗ್ಲಿ ಸಂತೋಷದಿಂದ ಇರಲಿ ಜನ ಮತ್ತೆ ಎಲ್ಲರೂ ಮಾನವೀಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಲಿ